ನಮಸ್ಕಾರ ವೀಕ್ಷಕರೇ, ಬೆಳಗಾವಿ ನಗರದಲ್ಲಿ ನಡೆದ ಘಟನೆ. ಮೊಬೈಲ್ನಲ್ಲಿ ಡೆತ್ ನೋಟ್ ಬರೆದು ಆತ್ಮಹತ್ಯೆಗೆ ಶರಣಾದ ಯುವಕ. ಈ ಘಟನೆ ಬೆಳಗಾವಿಯ ಖಡೇಬಜಾರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರುವ ಕಪಿಲೇಶ್ವರ್ ರೋಡ್ನಲ್ಲಿದ್ದ ಮನೆಯಲ್ಲಿ ಸಿದ್ಧಾಂತ್ ಪೂಜಾರಿ, ವಯಸ್ಸು ಇಪ್ಪತ್ತೇಳು, ಆತ್ಮಹತ್ಯೆ ಮಾಡಿಕೊಂಡ ಯುವಕ.
ಪೂಜಾರಿ, ನಾವು ಕಪಿಲೇಶ್ವರ ಗುಡಿ ಪೂಜಾರಿ ರೀ. ಇವತ್ತು ಹತ್ತೂರಿ ನಮ್ದು ಗುರ್ತಾತ್, ನಮ್ಮ ಹುಡುಗ ಸುಸೈಡ್ ಮಾಡ್ಕೊಂಡಾನಂತೆ, ಸಿದ್ಧಾಂತ ರಾಮ ಪೂಜಾರಿ. ಆ ಮೊಬೈಲ್ದಾಗ ಒಂದು ಮೆಸೇಜ್ ಬಂದದೈತ್ರಿ. ಏಳು ವರ್ಷ ಮೊದಲು ಒಂದು ಆಕ್ಸಿಡೆಂಟ್ ಆಗಿತ್ತು. ಏನಂತ ಕ್ಯಾಸ್, ನಿಮ್ಮ ಮಗ ಹುಡುಗ ಸಿದ್ಧಾಂತ ರಾಮ ಪೂಜಾರಿ ಹಿಂಗೆ ಹಿಂಗೆ ಒಂದು ಹುಡುಗಿ ತಗೊಂಡು ಕೆಟ್ಟ ಕೆಲಸ ಮಾಡಿದ, ಅವಾಗ ಹೊರಗೆ ಹಾಕಿದ್. ಆಕಿಂತ ಅವ ಡಿಪ್ರೆಷನ್ದಾಗಿತ್ತ. ನಮ್ಮ ಗುಡ್ಯಾಗಿಂದ ಹೊರಗೆ ಹಾಕಿದ ನಂತರ ನಮ್ಮ ಅವ್ವ ತಂಗಿ ನಾವು ಪೂಜಾರಿ ಇದ್ ಕೆಲಸ ರಸ್ತೆ ಮೇಲೆ ಹೂವು ಪತ್ರಿ ಮಾರಾಕತ್ತಾರ.
ಮಾನಸಿಕ ಮಾಡ್ಕೊಂಡೆ ನಾವು.
ಹ್ಞೂ
ಮೊದಲು ನಮ್ದು ಲೈಫ್ ಚಲೋ ಇತ್ತು, ಹಂಗೆ ನಮ್ಗೆ ಮೊಬೈಲ್ದಾಗ ಬರ್ದಾನ.
ಹ್ಞೂ
ಮತ್ತು ಮೊಬೈಲ್ ಪೊಲೀಸ್ ಸೆಕ್ಯೂರಿಟಿದಾಗ ಐತ್ರಿ.
ಹ್ಞೂ
ಚೌಕಶಿ ಮಾಡ್ಬೇಕು, ನಮ್ಮ ನ್ಯಾಯ ಸಿಗ್ಬೇಕು, ನಮ್ಮ ಹುಡುಗ ಆತ್ಮಶಾಂತಿ ಸಿಗ್ಬೇಕು.
ಏನೇನಂತ ಬರೆದಿದ್ದಾನೆ ರೀ?
ಏನೆಲ್ಲ ಬರ್ತಾರ್ರಿ, ಹೇಳಿದೈತಿ ಅದ ಬರ್ದ.
ಹೌದಾ? ಏನು ಬಾ.
ಮತ್ತು ನಾನು ತನ್ನ ಎಷ್ಟು ಬರೋದಕ್ಕಿಂತ ಮೊದಲ ಇಷ್ಟು ನಾಲೆಜ್ ಇತ್ತು, ಸೊಸೈಟಿ ಯಾಕೆ ಮಾಡ್ಬೇಕು?
ಹ್ಞೂ.
ಎಲ್ಲರಿಗೂ ತ್ರಾಸ ಐತಿ, ಕಷ್ಟ ಐತಿ.
ಹೌದು, ಎಲ್ಲರೂ ಎಲ್ಲರೂ ಕಷ್ಟ ಐತೆ.
ಮೊಬೈಲ್ ಕೊಟ್ಟಿದ್ದೈತಿ, ನಮ್ಗೆ ನ್ಯಾಯ ಸಿಗ್ಬೇಕು ಅಷ್ಟೇ.
ಏನು ಯಾರು ತೊಂದರೆ ಕೊಡ್ತಾ ಇದ್ರು ಅಲ್ಲಿ ಸರ್? ಅವ್ರು
ಆ
ಯಾರು ತೊಂದರೆ ಕೊಡ್ತಾ ಇದ್ರು?
ಯಾರು ತೊಂದರೆ ಕೊಡ್ತಾ ಇದ್ರು? ಯಾರು?
ಯಾರದೇ ಹೆಸರು ಬರ್ತಿದ್ದೀವಿ ನಾವು.
ಹಾಂ.
ಅವು ಪೊಲೀಸ್ ಪೊಲೀಸ್ ತಗೊಂಡದೈತ್ರಿ, ಅವ್ದು ಚೌಕಶಿ ಮಾಡಲಿ ಅಷ್ಟೇ,
ಹಾಂ.
ಒಟ್ಟು ನಿಮಗೆ ನ್ಯಾಯ ಸಿಗ್ಬೇಕು.
ನ್ಯಾಯ ಸಿಗ್ಬೇಕು.
ಹಾಂ.
ಏನು ಮಾಡ್ತಿದ್ರು ಹುಡುಗ?
ಹುಡುಗ ಗ್ರಾಫಿಕ್ ಕೆಲಸ ಮಾಡ್ತಿದ್ದ.
ಹಾಂ.
ಆ ಏಳು ವರ್ಷದಿಂದ ಮಾನಸಿಕದಾಗಿತ್ತು ರೀ.
ಮಂದಿರದಾಗ. ಹಾಂ. ಎಷ್ಟು ವರ್ಷದಿಂದ ಪೂಜೆ ಮಾಡ್ತೀರಿ ನೀವು ಅಲ್ಲಿ ಗುಡಿಯಾಗ?
ನಾವು ನಾವು ವಂಶ ಪರಂಪರಾ ರೀ, ನಾಥ್ ಸಂಪ್ರದಾಯ ನಾವು ಒಳಗೆ ಬರ್ತೇವೆ.
ಹಾಂ ಹಾಂ.
ಗೋರಕ್ಷನಾಥ ನಮ್ದು ಮನಿ ದೇವರು.
ಹಾಂ. ಅಲ್ಲ, ಮ- ಗುಡಿಯವ್ರು ಏನೋ ಬೇ ಈಗಿದ್ದವ್ರು ತೊಂದರೆ ಕೊಡ್ತಾ ಇದ್ರಾ ಅಥವಾ ಮುಂಚೆದವ್ರು ಯಾರು ತೊಂದರೆ ಕೊಡ್ತಾ ಇದ್ರು ಗುಡಿಗಿನವ್ರು?
ಅದೇ ಹೆಸರು ಬರ್ದಿಲ್ರಿ ಮೊಬೈಲ್ದಾಗ ಅವ.
ಹಾಂ.
ಈಗ ಈಗ ಹೊರಗಿನ ಮಂದಿ ನಡ್ಸಕತ್ತಾರ.
ಈಗ ಯಾರು ನಡೆಸ್ತಾರೆ ಗುಡಿ? ಯಾರು ನಡೆಸ್ತಾರೆ ಈಗ?
ಹಾಂ.
ಎಷ್ಟು ವರ್ಷ ಆಯ್ತು ಈಗ?
ಏಳು ವರ್ಷ.
ಅವಾಗಿನ ತ್ರಾಸ ಮಾಡಿದ್ದೇನ್ರಿ?
ಅವಾಗ ಅವ್ರ ಮೇಲೆ ಆರೋಪ ಮಾಡಿದ್ದಿತ್ತ,
ಹಾಂ
ಹಾಂ.
ಈ ಸಿದ್ಧಾಂತ್ ಪೂಜಾರಿ ಹಿಂಗೆ ಹಿಂಗೆ ಕೆಟ್ಟ ಕೆಲಸ ಮಾಡಿದ ಅಂತ, ನೀವು ಹೊರಗೆ ಹೋಗ್ರಿ, ಹೊರಗೆ ಹಾಕಿದ್ ನಮ್ಗೆ.
ಹಾಂ. ಹಾಂ.
ಹಾಂ ಹಾಂ
ಹಾಂ.
ಅವಾಗಿಂದ ಡಿಪ್ರೆಷನ್ದಾಗಿತ್ತ.
ಹಾಂ.
ನಮ್ಮ ಸಿಸ್ಟರ ಮತ್ತು ನಮ್ಮ ಅವ್ವ ರಸ್ತೆ ಮೇಲೆ ಕುಂತ ಪತ್ರಿ ಕಾಯಿ ಮಾರಾಕತ್ತಾರ, ಅದ ಮಾನಸಿಕ ಮಾಡ್ಕೊಂಡಿದ್ ನಾವು.
ಹ್ಞೂ.
ಓಕೆ.
ನಾವು ಪೂಜಾರಿ ಇದ್ಕ್ಯಾಸ್ ಹೊರಗೆ ಕುಂತ ಕಾಯಿ ಪತ್ರಿ ಮಾರಾಕತ್ತೇವೆ.
ಹ್ಞೂ.
ನಮ್ಮ ಸಲುವಾಗಿ ನಮ್ಮ ಮಮ್ಮಿಗೆ ತ್ರಾಸ ಆಗಾಕತ್ತೆ, ಸಿಸ್ಟರ್ಗೆ ತ್ರಾಸ ಆಗಾಕತ್ತೆ.
ಈಗ ಯಾರು ಮಾಡ್ಯಾರ ಅವ್ರು ಶಿಕ್ಷೆ ಆಗ್ಬೇಕಂತ.
ಆ ಮೊಬೈಲ್ ಪೊಲೀಸ್ ಕಸ್ಟಡಿದಾಗ ಐತ್ರಿ ಈಗ.
ಹಾಂ ಹಾಂ.
ಅವ್ರು ನೋಡ್ಲಿ, ಅವ್ರು ನ್ಯಾಯ ಕೊಡ್ಲಿ ನಮ್ಗೆ.
ಓಕೆ, ನಿಮ್ಮ ಹೆಸರು ಹೇಳ್ರಿ.
ನಿಮ್ಮ ಹೆಸರು?
ರಾಮಗೋಪಾಲ್ ಪೂಜಾರಿ.
ಓಕೆ.
ಏನಂದ್ರ ಮಂದಿರದ ಬಗ್ಗೆ ಸ್ವಲ್ಪ ಬರ್ದಿದ್ದಾನ್ರಿ. ಅವನ ಹೆಸರು ಕೆಟ್ಟ ಮಾ
ಒಂದು ಮೊಬೈಲ್ದಾಗ ಮೆಸೇಜ್ ಕಳ್ಸಿಕೊಟ್ಟಿದ್ದ ನಾವು.
ಒಂದು
ಸರ್ ತಡ್ರಿ ಸರ್, ನೀವು ತಡ್ರಿ.
ಅವ್ನ ಹೆಸರು ಕೆಟ್ಟ ಮಾಡಿದ್ದ. ಅವ್ನು ಭಾಳ ಟೆನ್ಷನ್ ತಗೊಂಡು ಈ ಥರ ಈಗ ಏಳು ವರ್ಷ ಇದು ಭಾಳ ಸಹನ್ ಮಾಡ್ಕೊಂಡು ಇವತ್ತು ಅವ್ನು ಸುಸೈಡ್ ಮಾಡ್ಕೊಂಡ. ಅದ್ರೊಳಗೆ ಬರ್ದಿದ್ದಾನ್ರಿ ಎಲ್ಲ ಮಂದಿರದ ಏನೇನು ಆಗಿದೆ, ಯಾ ಹೆಂಗೆ ತ್ರಾಸ ಕೊಟ್ಟಿದಾರ ಅದ. ಮತ್ತು ಅವು ನಮಗೆ ನ್ಯಾಯ ಬೇಕು ಅಷ್ಟು.
ಏನು ತ್ರಾಸ ಆಗ್ತೈತೆ ರೀ? ಏನಾಗಿತ್ತು ರೀ ಮಂದಿರದಾಗ?
ಏನು ನಮ್ದು ನಾವು
ಹ್ಞೂ, ಹೇಳ್ರಿ, ನೀವು ಹೇಳ್ರಿ, ಆಮೇಲೆ ಅವ್ರು ತೊಗೋತಾರೆ.
ಅವ್ರು ತಗೋತೀವಿ ಹೇಳ್ರಿ, ಮುಂದೆ ಬರ್ರಿ.
ನಾವು ಮೊದಲಿಂದ ಪೂಜಾ ಮಾಡ್ಕೊಂತಿದ್ದಿದ್ರಿ. ಅವನ ಹೆಸರು ಕೆಟ್ಟ ಮಾಡ್ಕೊಂಡು ನಮಗೆ ಹೊರಗೆ ಹಾಕಿದ್ರ.
ಹಾಂ.
ಅದನ್ನ ಅವ್ನು ಟೆನ್ಷನ್ ಮಾಡ್ಕೊಂಡು ಇವತ್ತು ಇಷ್ಟು ದಿನ ಬ ಟೆನ್ಷನ್ ಮಾಡ್ಕೊಂಡು ಇವತ್ತು ಅವ್ನು ಸುಸೈಡ್ ನೋಟ್ ಬರೀದಿ ಸುಸೈಡ್ ಮಾಡ್ಕೊಂಡ.
ಏನೇನು ಬರ್ತಾರ್ರಿ ನೋಟ್ನ್ಯಾಗ?
ಅದ್ರ ಒಳಗೆ ಅವ್ನು ಬರ್ದಿದಾನ್ರಿ, ನಂದು ಕೆಟ್ಟ ಹೆಸರು ಮಾಡಿದ ಆದರೂ ನಾವು ಆ ಥರ ಹೊರಗೆ ಬಂದಾಗ ಟ್ರೈ ಮಾಡೀನಿ, ನನಗೆ ಬಂದಾಗ ಆಗಲಿಲ್ಲ. ಮತ್ತು ಏನಾದರೂ ಹಿಂಗೆ ಎಲ್ಲ ಬರ್ಕೊಂಡು ಏನಾದರೂ ನನಗೆ ಭಗವಂತ, ನಾ ಈಗ ಎಲ್ಲೇ ಹೋಗ್ತೇನೆ ನನಗೆ ಗೊತ್ತಿಲ್ಲ, ಏನಾದರೂ ನನಗೆ ಭಗವಂತ ಸಿಕ್ಕಿದ್ರ ನಾನು ನಮ್ಮ ಮೇಲೆ ಏನು ಯಾರು ಯಾರ್ಯಾರು ಏನು ಮಾಡಿದಾರೋ ಅವ್ರ ಮಂದಿರ ಮಂದಿ ಮೇಲೆ ನಾನು ಇದು ಮಾಡ್ತೇನೆ, ತ್ರಾಸ ಕೊಡಕ್ಕೆ ಟ್ರೈ ಮಾಡ್ತೇನೆ ಮತ್ತು ನಮಗೆ ನ್ಯಾಯ ಕೊಡಕ್ಕೆ ಟ್ರೈ ಮಾಡ್ತೇನೆ ಅಂತ ಹೇಳಿದಾನೆ.
ಹ್ಞೂ.
ಏನು ಏನು ಪೂಜೆ ಮಾಡ್ತಿದ್ದೇನ್ರಿ ಅವ ಮಂದಿರದಾಗ?
ಏನು
ನಾವು ಮಂದಿ ಪೂಜಾರಿ ಇರ್ತೀರಿ ಮೊದಲಿಂದ.
ಹಾಂ, ಯಾವ ಮಂದಿರ ರೀ?
ಕಪಿಲೇಶ್ವರ್ ಗುಡಿ.
ನಾವು ಕಪಿಲೇಶ್ವರ ಗುಡಿ ಪೂಜಾರಿ ರೀ.
ಕಪಿಲೇಶ್ವರ್ ಗುಡಿ.
ಹಾಂ.
ಈಗ ಏನು ಮಾಡ್ತಿದ್ರಿ ಅವ್ನು?
ಈಗ
ಈಗ ಜಾಬ್ ಮಾಡ್ತೀನಿ.
ಜಾಬ್ ಮಾಡ್ತಿದ್ರು. ಹಾಂ, ಓಕೆ. ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಅಂಕಿತಾ.
ಓಕೆ.
ಹ್ಞೂ, ಬರ್ರಿ.